ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದೇವದುರ್ಗ ತಾಲೂಕಿನ ಆಲ್ಕೋಡ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಊಟದಲ್ಲಿ ವಿಷವನ್ನು ಹಾಕಿದ್ದಾರೆ ಎಂದು ಎಂ ಆರ್ ಎಚ್ ಎಸ್ ಜಿಲ್ಲಾಧ್ಯಕ್ಷರಾಗಿರುವ ಹನುಮಂತ ಮನ್ನಾಪುರಿ ಇವರ ಕಿವಿಗೆ ಬಿದ್ದ ನಂತರ ಹನುಮಂತ ಮನ್ನಾಪುರಿ ಇವರ ಸಂಗಡಿಗರೆಲ್ಲರೂ ಆ ಒಂದು ಆಲ್ಕೋಡ ಗ್ರಾಮದ ಸರ್ಕಾರಿ ಶಾಲೆಗೆ ಹೋಗಿ ಅಲ್ಲಿರ್ತಕ್ಕಂಥ ಮಕ್ಕಳ ಯೋಗಕ್ಷೇಮಗಳನ್ನು ವಿಚಾರಿಸಿಕೊಂಡು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಬೇಕೆಂದು ಗುಡುಗಿದರು.
ಒಳ್ಳೆ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಲಿ, I P S ಅಧಿಕಾರಿ ಅಲ್ಲಿ, I A ಎಸ್ ಅಧಿಕಾರಿ ಎಲ್ಲ ಒಂದು ಸ್ಥಾನಮಾನ ಪಡೀಲಿ ಅಂತೇಳಿ ನಾವು ನಿಮಗೆ ಹಾಸ್ಟೆಲ್ಗಳಿಗೆ ಬಿಟ್ಟಿರ್ತೀವಿ.
ಬಿಟ್ಟಿದ್ದಾರೆ. ನಮ್ಮ ಮಕ್ಕಳನ್ನು ಬಿಟ್ಟಿರ್ತೀವಿ. ಹಿಂಗ
ಅಂಥದ್ರಲ್ಲಿ ಹಾಸ್ಟೆಲ್ಗಳಲ್ಲಿ ಸಿಬ್ಬಂದಿ ಈ ಥರ ತಾರತಮ್ಯ ಮಾಡಿದಾಗ ಜೀವ ಹೋದದ್ದು ಬರ್ತತ್ತೇನೋ? ಬರ್ತದಿಲ್ಲ.
ಒಬ್ಬರು ಸಾಯ್ತಿದ್ರೆ ಏನು?
ಹಾಗಾಗಿ ಏನಪ್ಪ ಅಂತಂದ್ರೆ, ನೀವು ಈ ಹಾಸ್ಟೆಲ್ ಸಂಬಂಧಪಟ್ಟಂಗೆ ನಾವೇನಪ್ಪ ಅಂದ್ರೆ ನಿನ್ನೆ ಪೇಪರ್ನಲ್ಲೆಲ್ಲ ಬಂತು, ಮತ್ತು ನಮ್ಮ ಬೇರೆ ಬೇರೆ ಲೀಡರ್ಗಳು ಬಂದು ಹೋಗ್ಯಾರ. ನೀವು ಸಂಕ್ಷಿಪ್ತವಾಗಿ ಯಾರ ಮ್ಯಾಗಾರ ಅನುಮಾನ ಇತ್ತಪ್ಪ ಅಂದ್ರೆ ಹೇಳ್ಬೋದು. ಯಾಕಂತ ಕೇಳಮ್ಮ, ಮುಂದೆ ಏನಾಗ್ಯದ ಅಂತ ಹೇಳಿ ಮತ್ತೆ ಇನ್ನೊಂದು ಸಲ ಏನಾರ ಆ ಥರ ಏನಾರ ಮಾಡಿದ್ರೆ ಮತ್ತೆ ಜೀವ ಹೋದ್ರೆ ಜೀವ ಬರಲ್ಲ. ನೀವೆಲ್ಲ ಮಕ್ಕಳು ಏನಪ್ಪ ಅಂದ್ರೆ ಈಗ ಅಡಿಗೆವರು ಏನೋ ತಮ್ಮ ತಮ್ಮ ವೈಮನಸ್ಸು ತಂದು ನಿಮ್ಮ ನಿಮ್ಮ ಮ್ಯಾಗ ಹಾಕೋದು ಆಗ್ಬಾರ್ದು. ಅವ್ರದ್ದು ಏನಿದ್ರು ಹೊರಗಡೆ ಇರ್ಬೇಕು. ಮಕ್ಕಳ ಬಗ್ಗೆದಾಗ ಯಾವ ಚೆಲ್ಲಾಟ ಆಡೋದು ಆಡೋಂಥದ್ದು ಆಗಬಾರ್ದು. ನಾವು ಯಾಕೆ ಹೇಳ್ತೀವಪ್ಪ ಅಂತಂದ್ರೆ, ಮನುಷ್ಯ ಹುಟ್ಟೋದು ಒಂದು ಸಲ. ನಾವು ಏನೇನು ಆಸೆ ಇಟ್ಕೊಂಡಿರ್ತೀವಿ ಮಕ್ಕಳ ಮ್ಯಾಗ, ಮುಂದೆ ಒಳ್ಳೆ ಶಿಕ್ಷಣ ಪಡೆದು ಒಂದು ಉನ್ನತ ಸ್ಥಾನಮಾನಕ್ಕೆ ಹೋಗಲಿ ಅಂತೇಳಿ ಆಸೆ ಇಟ್ಕೊಂಡ್ ನಾವು ಶಾಲೆಯಲ್ಲಿ ಹಾಸ್ಟೆಲಲ್ಲಿ ಬಿಡ್ತೀವಿ. ಅಂಥದ್ರಲ್ಲಿ ಹಾಸ್ಟೆಲ್ಗಳಲ್ಲಿ ಈ ಥರ ಏನಪ್ಪ ಅಂದ್ರೆ ಊಟದಲ್ಲಿ ವಿಷ ಬೆರೆಸೋದಂಥದ್ದು, ಯಾವುದ್ಯಾವುದು ಬೇರೆ ಬೇರೆ ಹಲ್ಲಿ ಹೊಡೆದಾಕಂಥದ್ದು, ಈ ಎಲ್ಲ ಘಟನೆಗಳು ನಮ್ಮ ತಾಲೂಕಿನಲ್ಲಿ ಫಸ್ಟ್ ಟೈಮ್ ಆದದ್ದು. ಇಲ್ಲಿ ಯಾವ ಹಾಸ್ಟೆಲಲ್ಲಿ ಆಗಿಲ್ಲ. ಏನಂದ್ರೆ ಬೇರೆ ವಿಷಯದ ಏನಪ್ಪ ಅಂದ್ರೆ ಹಾಸ್ಟೆಲ್ಗಳಲ್ಲಿ ಊಟ ಸರಿಗಿಲ್ಲ, ಮತ್ತೇನಪ್ಪ ಅಂದ್ರೆ ಬೇರೆ ಬೇರೆ ಒಂದು ರೀಸನ್ ಹೇಳ್ತಾರೆ, ಸಾಂಬಾರು ಸರಿಯಿಲ್ಲ, ರೊಟ್ಟಿ ಸರಿಯಿಲ್ಲ, ಅನ್ನ ಸರಿಯಿಲ್ಲ, ಏನೋ ಹೇಳ್ತಾರೆ. ಆದ್ರೆ ಇದು ವಿಷ ಹಾಕಂಥದ್ದು ಅದಕ್ಕೆ ಇಂಥ ದುರ್ವಾದ ಕೆಲಸ ಯಾರು ಮಾಡಬಾರ್ದು, ಮಾಡ ಮಾಡೋದು ಕೊಡಬಾರ್ದು. ಹಂಗಾಗಿ ನಿಮಗೆ ಯಾಕೆ ಹೇಳ್ತೇವಮ್ಮ ಅಂದ್ರೆ, ನಾವು ಮುಂದೆ ದೇವದುರ್ಗದಿಂದ ಬಂದೀವಿ. ಈಗ ನಿಮ್ಗೆ ಏನಾರ ಅಂತ ಮ್ಯಾಗ ಅನುಮಾನಾಸ್ಪದಗಳಿತ್ತಪ್ಪ ಅಂದ್ರೆ ನಮಗೆ ಹೇಳಬೇಡ. ನಿಮ್ಗೆ ಯಾರು ಅಧಿಕಾರಿಗಳು ಬರ್ತಾರಲ್ಲ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅಂದಾಗ ನೀವು ನೇರವಾಗಿ ಹೇಳ್ಬೇಕು. ನೇರವಾಗಿ ಹೇಳಿದಾಗ ಮಾತ್ರ ಇನ್ನೊಂದ್ಸಲ ಅವ್ರ ಎಚ್ಚರಿಕೆಯಿಂದ ಕೆಲಸ ಮಾಡೋಕ್ಕಾಗ್ತದ. ಈ ಥರ ಏನಪ್ಪ ಅಂದ್ರೆ ಆಯ್ತು ಹೋಯ್ತಪ್ಪ ನಿನ್ನೆ ಘಟನೆ ಮುಗೀತಮ್ಮಂಗೆ ಆಗ್ಬಾರ್ದು. ಅದಕ್ಕೆ ನಾವು ಯಾಕೆ ಕೇಳ್ತೀವಿ ಅಂತಂದ್ರೆ ಮುಂದೆ ಇಂಥ ಘಟನೆಗಳು ಜರಗಬಾರ್ದು ಆಲ್ಕೋಡದಲ್ಲಿ. ಹಂಗಾಗಿ ನಾವೇನಪ್ಪ ಅಂದ್ರೆ ನಿಮ್ಗೆ ಒಂದೇ ವಿಷಯ ಏನಾಗ ಹೇಳ್ಬೇಕಾಯ್ತಪ್ಪ ಅಂದ್ರೆ ಯಾವುದೇ ಕಾರಣ ಮುಚ್ಚಿ ಮರೆ ಇರಬಾರ್ದು. ನಿಮ್ಮ ಹಾಸ್ಟೆಲ್ಗಳಲ್ಲಿ ನಿಮ್ಮೆಲ್ಲರ ಮನಸ್ಸು ಒಂದೇ ಇರ್ಬೇಕು. ನಾನು ಹೇಳಿದ್ರೆ ಏನು ಬರ್ತದೆ ನನ್ನ ಬಾಯಲ್ಲಿ, ನೀವು ಹೇಳಿದ್ರೆ ಏನು ಬರ್ತದೆ, ನೀವು ನೀವು ಮತ್ತೆ ಮುಜುಗರ ಕೀಡಾಗಬಾರ್ದು.
ನಿಮ್ಮ ಮ್ಯಾಗ ಆ ನಡಿಗೆವ್ರ ಮ್ಯಾಗ ನಿಮ್ಮ ಮ್ಯಾಗ ಅನುಮಾನ ಇತ್ತಪ್ಪ ಅಂದ್ರೆ ಅವ್ರನ್ನ ಅವ್ರನ್ನೇನಪ್ಪ ಅಂದ್ರೆ ಇಲ್ಲಿಂದ ಎತ್ತಂಗಡಿ ಎತ್ತಂಗಡಿ ಆಗ್ಯಾರ ಈಗ ಆಲ್ರೆಡಿ. ಅವ್ರಿಗೆ ಶಿಕ್ಷೆ ಆಗ್ಬೇಕು. ಬೇರೆ ಹಾಸ್ಟೆಲ್ಗೆ ಹೋಗಿ ಈ ಥರ ಮಾಡಿದ್ರೆ ಅವಾಗ ಮತ್ತೆ ಆ ಮಕ್ಳ ಜೀವನ ಅಲ್ಲ ಅಲ್ಲಿ, ಅವ್ರದ್ದು ಇದಾಗ್ಬಾರ್ದಲ್ಲ. ಹಂಗಾಗಿ ಈಗ ನಿಮ್ಮ ಸ್ಟಾಫ್ನವ್ರು ಬಿಟ್ರೆ ಯಾರು ಮಾಡ್ತಾರೆ ಕೆಲಸ? ಮತ್ತೆ ಇನ್ನೊಬ್ರು ಬೇರೆ ಬೇರೆ ಬಂದಿಗೆ ಸಾಕಾಗ್ತದ ಅವ್ರಿಗೆ ಆಗಲ್ಲ. ಮತ್ತೆ ಏನಪ್ಪ ಅಂದ್ರೆ ಅವ್ರವ್ರ ವೈಮನಸ್ಸು ಇಟ್ಕೊಂಡ್ಗೇಸಿ ಈ ಥರ ಮಾಡ್ತಾರೆ, ತಪ್ಪಾಗ್ತದೆ. ನಿಮ್ಗೆ ಆಫೀಸರ್ ಬಂದಿದ್ರೆ ಯಾರನ್ನ ನಿನ್ನೆ? ಅಲ್ಲ, ಡಿಸ್ಟ್ರಿಕ್ಟ್ ಆಫೀಸರ್ ಯಾರು ಬಂದಿರಮ್ಮ? ಮೊನ್ನೆ ಮೊನ್ನೆ ಆಗ್ಯದ ಇದು ಇನ್ಸಿಡೆಂಟ್? ಮೊನ್ನೆ ಆಗ್ಯದ, ನಿನ್ನೆ ಆಗ್ಯದ?
ಬುಧವಾರ.
ಬುಧವಾರ.
ಬುಧವಾರ ಆಗ್ಯದ.
ಸಾಬ್ರು ಯಾವಾಗ ಬಂದಿದ್ರು?
ಹಾಂ, ಹದಿನಾಲ್ಕು.
ಹದಿನಾಲ್ಕು ತಾರೀಕಿಗೆ.
ಜಗ್ಗಿ ಜನ ಬಂದಿದ್ದೀರಿ, ನಾವು ಮ್ಯಾಲ ಇದ್ವಿ.
ಹಾಂ.
ಅಲ್ಲ, ಮ್ಯಾಗಿದ್ರೆ ಏನಂತಮ್ಮ, ನೀವು ಫ್ಯಾಕ್ಟ್ ಏನು ಸತ್ಯ ಅದ ಅದನ್ನ ಹೇಳ್ಬೇಕು. ಹೇಳಿದಾಗ ಮಾತ್ರ ಮುಂದೆ ಏನಪ್ಪ ಅಂದ್ರೆ ನಿಮ್ಗೆ ಒಳ್ಳೇದಾಗ್ತದೆ. ಈ ಥರ ಮುಚ್ಚಿಟ್ಕೊಂಡು ಕುಂತ್ರಂತಂದ್ರೆ ಅದು ತನಿಖೆ ಆಗ್ತದೆ. ನಿಮ್ಗೆ ಯಾರಿಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗಲ್ಲ. ಯಾರು ಮಾಡ್ಯಾರ ಸಿಕ್ಕೇ ಸಿಗ್ತದ.
ಹ್ಞೂ.
ಅದು ಹೇಳೋದ್ರಲ್ಲಿಂದ ಜಲ್ದಿ ಹೇಳಿದ್ರೆ ಜಲ್ದಿ ಸಿಗ್ತದ. ನಾವೆಷ್ಟು ನಿಧಾನ ಮಾಡ್ತೀವಿ ಅದು ಅಷ್ಟು ಚರಿಕೆ ಅಂತ ಕೆಲಸ ಮಾಡ್ತಾರೆ ಅವರು. ನಿಮಗೇನಪ್ಪ ಅಂದ್ರೆ ಯಾರು ಅಡಿಗೆವ್ರ ಮ್ಯಾಗಾಗಲಿ, ನಿಮ್ಮ ಟೀಚರ್ಸ್ಗಳ ಮ್ಯಾಗಾಗಲಿ, ಇಂಥವ್ರ ಮ್ಯಾಗ ಏನಾನ ನಮಗೆ ಹಿಂಗಾದಂತ ಹೇಳಿದ್ರೆ ಅವ್ರನ್ನ ಎನ್ಕ್ವೈರಿ ಮಾಡ್ತಾರೆ ಸರ್ಕಾರ, ನಾವು ಮಾಡಂಗಿಲ್ಲ, ಸರ್ಕಾರದವರೇ ಎನ್ಕ್ವೈರಿ ಮಾಡ್ತಾರೆ. ಹಂಗಾಗಿ ಇಂಥ ಘಟನೆಗಳು ಜರುಗಬಾರ್ದು. ಮತ್ತು ಅಂಥದ್ದು ಏನೇ ಜರುಗಿದ್ರು ಕೂಡ ನೀವೇನಪ್ಪ ಅಂತಂದ್ರೆ ನಮ್ಮ ಸಂಘಟನೆದವ್ರಿಗೆ, ನಿನ್ನೆ ಕೂಡ ಸಂಘಟನೆಯವ್ರು ಬಂದೋಗ್ಯಾರ.
ಹ್ಮ್.
ಹಾಂ, ನೀವು ಏನಪ್ಪ ಅಂದ್ರೆ ಫೋನ್ ಮಾಡ್ರಿ, ನಾವು ಕೂಡ ಬರ್ತಿರ್ತೀವಿ. ಏನಮ್ಮ ಕಾರ್ಡ್ ಇಡ್ಲಿ ಇಟ್ಕರಿ.
ನಿಮ್ಮ ಕಾರ್ಡ್ ತಗೋರಿ ಮೊದಲು.
ಇನ್ಮೇಲೆ ಅಡಿಗೆ ಮಾಡಿದ ಮ್ಯಾಗ ಫಸ್ಟ್ ಅವ್ರು ಉಂಡ ಮ್ಯಾಗ ನೀವು ಉಣ್ರಿ.
ಮೊದಲು ಅವ್ರು ಅಡಿಗೆ ಮಾಡಿದ ಎಲ್ಲ ಟೀಚರ್ಸ್ಗಳು ಉಣಿಸಿದ ಮ್ಯಾಗ ನೀವು ಊಟ ಮಾಡ್ರಿ. ಅವ್ರು ಒಂದು ತೂತು ಊಟ ಮಾಡಲಿ, ಆಮೇಲೆ ನೀವು ಮಾಡ್ರಿ. ಯಾಕಂದ್ರೆ ಅದು ಯಾರಿಗ್ಯಾರು ನೆಂಬಲಾರ್ದ ಪರಿಸ್ಥಿತಿಯಾಗ ಅದ. ಈ ಮಕ್ಳಿಗೆ ಮಾಡ್ರೆ ಮಕ್ಳಿಗೆ ಊಟ ಮಾಡ್ಸೋದ ಮತ್ತೆ ಏನು ಹೊಟ್ಟೆಗೆ ಹೋದ್ ಮತ್ತೆ ಅದನ್ನ ನೋಡೋಕ್ಕಾಗಲ್ಲ. ಹಂಗಾಗಿ ನೀವೇನಪ್ಪ ಅಂದ್ರೆ ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಎಲ್ಲ ಸಿಬ್ಬಂದಿಗಳಾರಲ್ಲ, ಅವ್ರು ಊಟ ಮಾಡಿದ ನಂತರ ನೀವು ಊಟ ಮಾಡಿರಿ. ಹಾಂ, ಏನಮ್ಮ ಹಂಗಾಗಿ ಏನಪ್ಪ ಅಂತಂದ್ರೆ ನಾವು ಇವತ್ತು ಈಗ ನಿಮ್ಮ ಈ ಸೂಪ್ರೆಂಟ್ ಇಲ್ಲ ಅಂತಲ್ಲ, ಯಾರು ಇವರು ಪ್ರಿನ್ಸಿಪಾಲ್ ಹೋಗ್ಯಾರ?
ಪ್ರಿನ್ಸಿಪಾಲ್ ಸುರೇಖ ಮೇಡಮ್ ಊರಿಗೆ ಇದ್ದಾರಂತಲ್ಲಮ್ಮ.
ಹೋಗ್ಯಾರ. ನಾವು ಯಾಕಪ್ಪ ಅಂತಂದ್ರೆ ಇವತ್ತೇನಪ್ಪ ನಿಮ್ಮ ಬಾಯಲ್ಲಿ ಏನು ಬರ್ತದೆ ವಿಷಯ ತಿಳ್ಕೊಂಡು ಹೋಗಿ ಬಂದೇವಮ್ಮ. ಮತ್ತೆ ಏನು
ಊಟ ಮಾಡಿದ್ರೇನಮ್ಮ ಮೊದಲು? ಇನ್ನು ಯಾರು ಮಾಡಿದ್ದಿಲ್ಲ.
ಯಾರು ಮಾಡಿದ್ದಿಲ್ಲ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜ್ಯೋತಿ ಬಾಪುಲಿ ಅವರಿಗೆ, ಜ್ಯೋತಿ ಬಾಪುಲಿ ಅವರಿಗೆ.
ಸಾವಿತ್ರಿ ಬಾಪುಲೆ ಅವರಿಗೆ, ಸಾವಿತ್ರಿ ಬಾಪುಲೆ ಅವರಿಗೆ.